ಯಾಕಂದ್ರೆ ಇದಕ್ಕ ಮೊದಲು ಕುಮಾರಸ್ವಾಮಿ ಅವ್ರದ್ದು ಸಾಕಷ್ಟು ಸ್ಪೆಷಲಿ ಗಣಿ ದಣಿ ಅಂತಾರಲ್ಲ ಮತ್ತು ಮೈನಿಂಗ ಅದು ಅದರಲ್ಲಿ ಸಾಕಷ್ಟು ಅವ್ರ ಹಗರಣಗಳು ಅವ ಈಗ ಲೋಕಾಯುಕ್ತರದು ಅಲ್ಲಿ ಆಲ್ರೆಡಿ ಪ್ರಾಸಿಕ್ಯೂಷನ್ ಸಲ ಪರ್ಮಿಷನ್ ಕೇಳಿದದ ಅವು ಎಲ್ಲ ಹಿಂದಕ್ಕೆ ಹಾಕಿಸಿ ಒಮ್ಮಿಲಿಗೆ ಬಂದ ತಕ್ಷಣ ಸೀದಾ ಸೀದಾ ಸಿದ್ದರಾಮಯ್ಯ ಅಷ್ಟೇ ಪ್ರಾಸಿಕ್ಯೂಷನ್ ಇದು ಕೊಡ್ತಾರೆ ಸಾಕಷ್ಟು ಎಮ್ ಎಲ್ ಎಗಳು ತಪ್ಪು ಮಾಡಿದ್ದಾರೆ ಅವ್ರ ಅವ್ರ ಬಗ್ಗೆ ಯಾರೇನು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿಲ್ಲ ಡೈರೆಕ್ಟ್ ಸಿಎಂ ಅಷ್ಟೇ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರಂತಂದ್ರೆ ಇದ್ರ ಉದ್ದೇಶ ದುರುದ್ದೇಶದ ಮತ್ತೆ ಏನಿಲ್ಲ ಸಿದ್ದರಾಮಯ್ಯ ಬಿಜೆಪಿ ಷಡ್ಯಂತ್ರ ಮಾಡ್ತದೆ ಅಂತ ಹೇಳ್ತಾರೆ ಮೇಜರ್ ಇಶ್ಯೂ ಸಿದ್ದರಾಮಯ್ಯ ಅವರು ಬಸ್ ಸ್ಟ್ಯಾಂಡ್ ಫೋರ್ಮೋನ್ ಸಿಂಗ್ ಸಿದ್ದರಾಮಯ್ಯ ಅವರು ಸೆಕೆಂಡ್ ಅಂದ್ರೆ ಕಾಂಗ್ರೆಸ್ ಪಕ್ಷ ಅಲ್ಲ ಸರ್ ಅಂದ್ರೆ ಸರ್ಕಾರ ಕಡವಲು ಷಡ್ಯಂತ್ರ ಬಿಜೆಪಿ ಮಾಡ್ತದೆ ಅದ್ರಾಗ ಏನ್ ಎರಡನೇ ಮಾತೇನಿಲ್ಲ ಇದು ಬರೀ ಸರ್ಕಾರ ಕೊಡ್ತೀರಿ ಹೆಸರು ಕಂಡಿಗೆ ಏನಾದ್ರಿ ಮುಂದ್ ಮಲ್ಲ ಇಂತ್ರಿ ಇಂಟ್ರಿಮೂಲ್ ಮಾಡಿ ಮಾಡ್ತೀವಿ ನಾವು ಏನು ಮಾಡೋದು ಮಾಡ್ತೀವಿ ಆ್ಯಕ್ಷನ್ದಾಗ ತೋರಿಸ್ತೀವಿ ನಾವು ಹೇಳಲ್ಲ ಅಷ್ಟೇ ಅದರ ಏನು ಎರಡನೇ ಆಕ್ಷನ್ ಆಕ್ಷನ್ದಾಗ ತೋರಿಸ್ತೀವಿ ಐದು ವರ್ಷ ಭಾಜಪದ ಸಿದ್ದರಾಮಯ್ಯನವ್ರೇ ಮುಖ್ಯಮಂತ್ರಿ ಇರ್ತಾರ ಅವರೇ ಆಳ್ತಾರ ಅದ್ರಾಗ ಏನು ಎರಡನೇ ಮಾತೇನಿಲ್ಲ ಪ್ರಾಸಿಕ್ಯೂಷನ್ ಆಗಲಿ ಅದಕ್ಕೆ ನಾವು ತಯಾರಿದ್ದೀವಿ ಯಾಕಂದ್ರೆ ಏನು ತಪ್ಪು ಮಾಡೇ ಇಲ್ಲ ಏನು ಮಾಡಿದ ಬೊಮ್ಮಾಯಿದವರೇ ಕೊಟ್ಟಾರ ಅವ್ರಿಗೆ ಅವ್ರೇನು ಸೈಟ್ ಏನು ಕೊಟ್ಟಿದಾರ ಅದು ನಮ್ಮ ಸಿದ್ದರಾಮಯ್ಯನವ್ರ ಮ ಮನೆಯವ್ರ ಹೆಸರು ಮ್ಯಾಗದು ಇದು ಇತ್ತು ಅದು ಅವ್ರ ಅಣ್ಣನವರು ಕೊಟ್ಟಿದ ಆಸ್ತಿ ಅದು ಅದು ದಾನ ಲೆಕ್ಕ ಕೊಟ್ಟಿದ್ದ ಆಸ್ತಿ ಅದು ಅದ್ರಾಗ ಅದಕ್ಕೆ ರಿಪ್ಲೇಸ್ಮೆಂಟ್ ಅದು ಬೇರೆ ಕಡೆ ಆಸ್ತಿ ಕೊಟ್ಟಿರೋದು ಅದು ಬೊಂಬೈ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದ ಕೊಟ್ಟಿದ್ದ ಆಸ್ತಿ ಅದು ಹೀಗಾಗಿ ನಾವು ಏನು ನಮ್ಮ ಅಧಿಕಾರದೇನು ದುರುಪಯೋಗ ಪಡಲಿಲ್ಲ ಏನೂ ಮಾಡಲಿಲ್ಲ ಹೀಗಾಗಿ ನಮ್ಮ್ಯಾಗು ಪ್ರಾಸಿಕ್ಯೂಷನ್ ಏನು ಫರಕ್ ಬೆಳ ಬಿಳೋದಿಲ್ಲ ಏನೋ ಒಂದು ಆಟ ಆಡೋದು ಅವ್ರಿಗೆ ಚಾನ್ಸ್ ಸಿಕ್ಕದ ಐದು ಗ್ಯಾರಂಟಿ ನಡೆದು ಎಲ್ಲ ನಮ್ಮ ಚಲೋ ಕೆಲಸ ನಡೆದು ಕಾಂಗ್ರೆಸ್ ಪಕ್ಷದ್ದು ಅವ್ರಿಗೇನು ಮಾತಾಡ್ಲಿಕ್ಕೆ ಅಲ್ಲಿ ದಾರಿ ಇರಲಾರ ಮಟ್ಟಿಗೆ ಅಲ್ಲಿ ಅವಕಾಶ ಇಲ್ಲ ಮಟ್ಟಿಗೆ ಏನೋ ಒಂದು ಸುಳ್ಳು ಸುಳ್ಳು ಅಗರಣಿ ಹಾಕಿಸಿಂದ ಪ್ರಯತ್ನ ಮಾಡೋಕ್ಕತ್ತಲ್ಲ ಇದ್ರಕ್ಕೆ ಏನು ಆಗೋಲ್ಲ ದಿಸ್ ವಿಲ್ ನಾಟ್ ಹೋಲ್ಡ್ ದ ವಾಟರ್ ಅದು ಹಿಂದಿದಾಗ ಒಂದು ಅಂತಾರ ಕಿಸ್ಯಾನಿ ಬಿಲ್ಲಿ ಕಂಬಾನೂಚ ಅಂತಂದಾಗ ಅದು ಅವ್ರ ಕೈಲಿಂತ ಏನು ಕಿಶಾದಾಗಲ್ಲ ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ಎ ಟಿ ಕೀಪರ್ಲಾಗ ಹೊಡ್ದು ಮತ್ತು ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಇರ್ತಾರೆ ಐದು ವರ್ಷ ವ್ಯವಸ್ಥಿತವಾಗಿ ಆಡಳಿತ ಮಾಡ್ತಾರೆ ಮತ್ತು ಇದೇ ಥರ ಜೆ ಡಿ ಎಸ್ ಮತ್ತು ಬಿ ಜೆ ಪಿದವರು ಜ ಹಿಂಗೆ ಟಾರ್ಚರ್ ಕೊಟ್ರಪ್ಪ ಅಂದ್ರೆ ಬರೋ ದಿನಗಳದಾಗ ಮುಂದಿನ ಐದು ವರ್ಷದ್ದು ಮಲ್ಲಯನ ಆಶೀರ್ವಾದಲ್ಲಿ ನಾವೇ ಆಳ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ